ಅಗ್ನಿ ಹುಟ್ಟಿ ಮರ ಮರ ಮತನದಿಂದ ಅಗ್ನಿ ಹುಟ್ಟಿ ಮರವನ್ನೆಲ್ಲ ಸುಡದಿಪ್ಪದೆ. ನಿಮ್ಮ ಶಿವಶರಣರ ಸಂಘದಿಂದ, ನಿಮ್ಮ ಶಿವಶರಣರ ಸಂಘದಿಂದ ಎನ್ನಲ್ಲಿ ಜ್ಞಾನಾಗ್ನಿ ಹುಟ್ಟಿ ಎನ್ನ ತನುಗುಣ ಎಲ್ಲ ಸುಡದಿಪ್ಪದೆ. ಇಂಥ ಶಿವಶರಣರ ಸಂಘವನ್ನು ಒಲಿಸಿಕೊಡೋ ಕೂಡಲ ಸಂಗಮ ದೇವ. ಮಹಾತ್ಮರು ಬರುತ್ತಾರೋ ಮರುತ್ಯಾಕ ಹಿರಿಯರು, ಅರ್ಥ ಬಲ್ಲವರು ಕೇಳಿರಣ್ಣ, ಅರ್ಥ ಬಲ್ಲವರು ಕೇಳಿರಣ್ಣ. ಕರ್ತ ಗುರು ಸಿದ್ಧನ ಮೇರ್ಪ ಕೇಳಲಿ ಬಂದರ ಮರತು ಕೂಡು ಬ್ಯಾಡ ಸುಮ್ಮನ. ಮಹಾತ್ಮರು ಬರುತ್ತಾರೋ ಮರುತ್ಯಾಕ ಹಿರಿಯರು, ಅರ್ಥ ಬಲ್ಲವರು ಕೇಳಿರಣ್ಣ, ಅರ್ಥ ಬಲ್ಲವರು ಕೇಳಿರಣ್ಣ. ಕರ್ತ ಗುರು ಸಿದ್ಧನ ಮೇರ್ಪ ಕೇಳಲಿ ಬಂದರ ಮರತು ಕೂಡು ಬ್ಯಾಡ ಸುಮ್ಮನ. ಸಿದ್ಧರು ಬರುವಾಗ ಸುದ್ದಾಗಿ ಇರಬೇಕು, ಬದ್ದವರು ಬಯಲಾಗಿರಣ್ಣ, ಬದ್ದವರು ಬಯಲಾಗಿರಣ್ಣ. ಸಾವಿರ ಕಂಬದ ಮೇಲ ಮಂಟಪ ನಡುವ ನೀಲಾಗಿ ನಡಿ ನೋಡಿರಣ್ಣ. ಸಾವಿರ ಕಂಬದ ಮೇಲ ಮಂಟಪ ನಡುವ ನೀಲಾಗಿ ನಡಿ ನೋಡಿರಣ್ಣ. ನೀಲ ಕನ್ನಡಿಯೋಳ ಚಿನ್ಮಯ ಮೂರುತಿ ಜಿಗಿ ಜಿಗಿದು ಆಡುವದಣ್ಣ, ಜಿಗಿ ಜಿಗಿದು ಆಡುವದಣ್ಣ. ತಾರಕ ದಂಡಕ ಮೇಲ ಕುಂಡಲಿ ನಡುವ ಕುಣಿ ಕುಣಿದು ಆಡುವದಣ್ಣ. ನೀಲ ಕನ್ನಡಿಯೋಳ ಚಿನ್ಮಯ ಮೂರುತಿ ಜಿಗಿ ಜಿಗಿದು ಆಡುವದಣ್ಣ, ಜಿಗಿ ಜಿಗಿದು ಆಡುವದಣ್ಣ. ತಾರಕ ದಂಡಕ ಮೇಲ ಕುಂಡಲಿ ನಡುವ ಕುಣಿ ಕುಣಿದು ಆಡುವದಣ್ಣ. ಆ ಜೋತುಳ್ಳವರಿಗೆ ಈ ಜೋತ ದೊರಕುವುದು, ಆ ಜೋತ ಏನು ಬಲ್ಲಿರಣ್ಣ, ಆ ಜೋತ ಏನು ಬಲ್ಲಿರಣ್ಣ. ಆ ಜೋತ ಈ ಜೋತ ಮೇಲ ಮಧ್ಯವ ಜೋತ ಸಿದ್ಧಲಿಂಗನ ಕೂಡಿ ಕೊಳ್ಳಿರಣ್ಣ. ಆ ಜೋತ ಈ ಜೋತ ಮೇಲ ಮಧ್ಯವ ಜೋತ ಸಿದ್ಧಲಿಂಗನ ಕೂಡಿ ಕೊಳ್ಳಿರಣ್ಣ. ವಿಪರೀತ ಮಾರ್ಗದ ಮತ್ತೊಂದು ಕೊನಿ ಮ್ಯಾಲ ಮಾವಿನ ಮರ ಹುಟ್ಟಿತಣ್ಣ, ಮಾವಿನ ಮರ ಹುಟ್ಟಿ ತಣ್ಣ. ಬಡ್ಡಿ ನಿಲ್ಲದೆ ಬೂಡ, ಮೊಗ್ಗಿ ನಿಲ್ಲದೆ ಹೂವ, ತುಂಬ ನಿಲ್ಲದ ಹಣ್ಣ ಕಂಡಿರಣ್ಣ. ಬಡ್ಡಿ ನಿಲ್ಲದೆ ಬೂಡ, ಮೊಗ್ಗಿ ನಿಲ್ಲದೆ ಹೂವ, ತುಂಬ ನಿಲ್ಲದ ಹಣ್ಣ ಕಂಡಿರಣ್ಣ. ಕಾಲ ನಿಲ್ಲದ ಪಕ್ಷಿ ಕಣ್ಣ ನಿಲ್ಲದೆ ನೋಡಿ, ಪಂಕ ನಿಲ್ಲದೆ ಹಾರಿ ತಣ್ಣ, ಪಂಕ ನಿಲ್ಲದೆ ಹಾರಿ ತಣ್ಣ. ಬಾಯಿ ನಿಲ್ಲದ ಗಿಳಿಯೇ ಹಲ್ಲ ನಿಲ್ಲದೆ ಕಚ್ಚಿ, ನಾಲಗಿಲ್ಲದೆ ಸವಿ ನೋಡಿ ತಣ್ಣ. ಬಾಯಿ ನಿಲ್ಲದ ಗಿಳಿಯೇ ಹಲ್ಲ ನಿಲ್ಲದೆ ಕಚ್ಚಿ, ನಾಲಗಿಲ್ಲದೆ ಸವಿ ನೋಡಿ ತಣ್ಣ. ಅಡ್ಡ ಗುಡ್ಡದ ಮ್ಯಾಲ ದೊಡ್ಡದೊಂದು ಗವಿ ಸೇರಿ ಗಣಪತಿ ಪೂಜೆ ಮಾಡಣ್ಣ, ಗಣಪತಿ ಪೂಜೆ ಮಾಡಣ್ಣ. ಗಣಪತಿ ನಂಬವ ಜಗಪತಿನಾದರೆ ರಾಚೋಟೇಶನ ಕೂಡಿ ಕೊಳ್ಳಿರಣ್ಣ. ಗಣಪತಿ ನಂಬವ ಜಗಪತಿನಾದರೆ ರಾಚೋಟೇಶನ ಕೂಡಿ ಕೊಳ್ಳಿರಣ್ಣ. सद्गुरुनाथ महाराज की जय। सकल साधु संत महाराज की जय।